ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು ಟೆಂತ್ ಮ್ಯಾಥ್ಸ್ನ ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ನಾವು ಎರಡನೇ ಕ್ವಶನನ್ನು ಬಿಡಿಸ್ತಾ ಇದ್ದೀವಿ. ಮೊದಲನೇ ಪದ ಎ ಸಾಮಾನ್ಯ ವ್ಯತ್ಯಾಸ ಡಿ ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಮೊದಲನೇ ಪದ ಅಂದರೆ ಎ ಅದು ಹತ್ತಾಗಿರ್ತದೆ, ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ ಅದು ಹತ್ತಾಗಿರ್ತದೆ, ಎರಡು ಹತ್ತು ಅಂತ ಅರ್ಥ. ನಾವು ನಾಲ್ಕು ಪದಗಳನ್ನು ಕಂಡುಹಿಡಿಬೇಕು. ಅಂದರೆ ನಾವು ಎ ಒನ್ ಕಂಡುಹಿಡಿಬೇಕು, ಎ ಟೂ ಕಂಡುಹಿಡಿಬೇಕು, A three and A four ಈ ರೀತಿ ಆಗಿ ನಾವು ಕಂಡುಹಿಡಿಬೇಕು. ಬೇಕಾದರೆ ಈ ಸಿಚುವೇಶನ್ನು ನಾವು ಭಾಳ ಈಸಿಯಾಗಿ ಮಾಡ್ಬೋದು, ಆದರೆ ನಿಮ್ಗೆ ಗೊತ್ತಾಗಲಿ ಅಂತ ನಾವು ಸೂತ್ರದ ಪ್ರಕಾರ ಮಾಡ್ತಾ ಹೋಗ್ತೀವಿ. ಯಾಕಂದರೆ ಮೊದಲನೇ ಪದ ಹತ್ತಂದರೆ ನಾವು ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿಸ್ತಾ ಹೋಗಬೇಕು ಅಷ್ಟೇ, ಅದೇ ಸಮಾಂತರ ಶ್ರೇಣಿ ಆಗಿಬಿಡ್ತದೆ. ಅಂದರೆ ಮೊದಲನೇ ಪದ ಹತ್ತು ಅಂದರೆ ಹತ್ತು ಕೂಡಿಸ್ತೀವಿ ಇಪ್ಪತ್ತಾಗ್ತದೆ, ಮತ್ತು ಹತ್ತು ಕೂಡಿಸ್ತೀವಿ ಮೂವತ್ತಾಗ್ತದೆ, ಈ ರೀತಿ ಕೂಡಿಸ್ತಾ ಹೋಗ್ತೀವಿ. ಮೊದಲನೇ ಪದ ಎ ಒನ್ ಅಂದರೆ ಅದು ಹತ್ತು, ಹೌದಾ? ಆಮೇಲೆ ಎರಡನೇ ಪದ ಅಂದರೆ ಎ ಪ್ಲಸ್ ಡಿ ಅಂದರೆ ಎ ಅಂದರೆ ಹತ್ತು ಪ್ಲಸ್ ಡಿ ಅಂದರೆ ಹತ್ತು, ಇದು ಇಪ್ಪತ್ತು. ಎ ತ್ರೀ ಅಂದರೆ ಎ ಪ್ಲಸ್ ಎರಡು ಡಿ ಅಂದರೆ ಹತ್ತು ಪ್ಲಸ್ ಎರಡು ಗುಣಿಲೆ ಹತ್ತು, ಎರಡು ಡಿ ಅಂದರೆ ಆಮೇಲೆ ಏನಾಗುತ್ತೆ ಹತ್ತು ಎರಡು ಅಂದರೆ ಇಪ್ಪತ್ತು, ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು. ಆಮೇಲೆ ಎ ಫೋರ್ ಅಂದರೆ ಎ ಪ್ಲಸ್ ತ್ರೀ ಡಿ ಅಂದರೆ ಹತ್ತು ಪ್ಲಸ್ ಮೂರು ಡಿ ಅಂತ ಅರ್ಥ. ಅಂದರೆ ಮೂರು ಹತ್ತಲೇ ಮೂವತ್ತು ಪ್ಲಸ್ ಹತ್ತು ಎಷ್ಟಾಗುತ್ತೆ ನಲವತ್ತು. ಇದೇನಾಗಿರುತ್ತೆ ಮೊದಲು ನಮ್ಮ ನಾಲ್ಕು ಪದಗಳು ಆಗಿರ್ತವೆ, ಅಂದರೆ ಹತ್ತು, ಇಪ್ಪತ್ತು, ಮೂವತ್ತು ಮತ್ತು ನಲವತ್ತು. ಇದು ಫಸ್ಟ್ ಕ್ವಶನ್. ಸೆಕೆಂಡ್ ಕ್ವಶನ್ ಅದೇ ರೀತಿ ಎ ಸಮನಾಗಿದೆ ಮೈನಸ್ ಎರಡು, ಡಿ ಸಮನಾಗಿದೆ ಸೊನ್ನೆ. ಅಂದರೆ ಮೊದಲನೇ ಪದ ಮೈನಸ್ ಎರಡು ಇದೆ, ಡಿ ಏನಾಗಿದೆ ಸೊನ್ನೆ ಇದೆ. ಅಂದರೆ ಇಲ್ಲಿ ಭಾಳ ಈಸಿ ಆಗಿರುತ್ತೆ, ಯಾಕಂದರೆ ಡಿ ಸೊನ್ನೆ ಇತ್ತು ಅಂದರೆ ಯಾವುದೇ ವ್ಯತ್ಯಾಸ ನಾವು ಕೂಡಿಸುವ ಅವಶ್ಯಕತೆಯೇ ಇಲ್ಲ. ಡೈರೆಕ್ಟಾಗಿ ನಾವು ಏನು ಮಾಡ್ಬೋದು, ಮೈನಸ್ ಎರಡು ಇತ್ತು ಅಂದರೆ ಮುಂದೂ ಏನಾಗಿರುತ್ತೆ ಮೈನಸ್ ಎರಡು, ಮೈನಸ್ ಎರಡು, ಮೈನಸ್ ಎರಡು ಈ ರೀತಿಯಾಗಿರುತ್ತೆ. ಯಾಕಂದರೆ ನಾವು ಏನೂ ಆ್ಯಡ್ ಮಾಡಲೇ ಆಗಿವಿ. ಅಂದರೆ ಎ ಒನ್ ಅಂದರೆ ಮೈನಸ್ ಟೂ ಆದರೆ ಎ ಟು ಏನಾಗಿರುತ್ತೆ ಎ ಪ್ಲಸ್ ಡಿ, ಎ ಅಂದರೆ ಮೈನಸ್ ಎರಡು ಪ್ಲಸ್ ಝೀರೋ ಏನಾಗಿರುತ್ತೆ ಮೈನಸ್ ಎರಡೇ ಆಗಿರುತ್ತೆ. ಈ ರೀತಿ ನೀವು ಏನೇ ಕೂಡಿಸಿದ್ರು ಕೂಡ ಅದು ಮೈನಸ್ ಸೊನ್ನೆಗೆ ಯಾವುದೇ ಸಂಖ್ಯೆಗೆ ಸೊನ್ನೆ ಕೂಡಿಸ್ರೆ ಅದು ಅದೇ ಸಂಖ್ಯೆ ಆಗಿರುತ್ತೆ. ಅಂದರೆ ಏನಾಗಿರಬೇಕು ಎರಡೇ ಆಗಿರಬೇಕು, ಮೈನಸ್ ಎರಡೇ ಆನ್ಸರ್ ಆಗಿರುತ್ತೆ. ಇವಾಗ ಥರ್ಡ್ ಒನ್ ಎ ಸಮನಾಗಿದೆ ನಾಲ್ಕು, ಸಾಮಾನ್ಯ ವ್ಯತ್ಯಾಸ ಮೈನಸ್ ಮೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಲೆಕ್ಕವನ್ನು ಮಾಡ್ತಾ ಹೋಗ್ಬೇಕು. ಎ ಅಂದರೆ ನಾಲ್ಕು, ಎ ಟು ಅಂದರೆ ಏನಾಗಿರುತ್ತೆ ಎ ಪ್ಲಸ್ ಡಿ ಅಂದರೆ ಎ ಅಂದರೆ ನಾಲ್ಕು ಪ್ಲಸ್ ಡಿ ಅಂದರೆ ಮೈನಸ್ ಮೂರು. ಇದನ್ನು ನಾವು ಬಿಡಿಸ್ಬೇಕಾಗುತ್ತೆ. ಅಂದರೆ ನಾಲ್ಕು ಪ್ಲಸ್ ಆರ್ ಮೈನಸ್ ಮೈನಸ್ ಅಂದರೆ ಏನಾಗುತ್ತೆ ಮೂರು, ನಾಲ್ಕರಲ್ಲಿ ಮೂರು ಹೋದರೆ ಉಳಿತು ಒಂದು, ಈ ರೀತಿ. ಈಗ ಎ ತ್ರೀ ಅಂದರೆ ಎ ಪ್ಲಸ್ ಎರಡು ಡಿ ಅಂದರೆ ನಾಲ್ಕು ಪ್ಲಸ್ ಎರಡು ಡಿ ಅಂದರೆ ಮೈನಸ್ ಮೂರು.
ಇದನ್ನು ನಾವು ಬಿಡಿಸ್ತಾ ಹೋದರೆ ನಾಲ್ಕು ಪ್ಲಸ್ ಮೈನಸ್ ಮೈನಸ್ ಎರಡು ಮೂರಲೆ ಆರು, ಅಂದರೆ ಮೈನಸ್ ಆರರಲ್ಲಿ ನಾಲ್ಕು ಹೋಯಿತು ಅಂದರೆ ಉಳಿತು ಮೈನಸ್ ಎರಡು. ಆಮೇಲೆ A four A plus three D ಅಂದರೆ ನಾಲ್ಕು ಪ್ಲಸ್ ಮೂರು ಮೈನಸ್ ಮೂರು ಅಂದರೆ ನಾಲ್ಕು ಪ್ಲಸ್ ಆರ್ ಮೈನಸ್ ಮೈನಸ್ ಆಗುತ್ತೆ, ಮೂರು ಮೂರಲೆ ಒಂಬತ್ತು, ಅಂದರೆ ಮೈನಸ್ ಒಂಬತ್ತರಲ್ಲಿ ನಾಲ್ಕು ಹೋಯಿತು ಅಂದರೆ ಮೈನಸ್ ಐದು. ಅಂದರೆ ನಮ್ಮ ಸಂಖ್ಯೆಗಳು ಏನಾಗಿರುತ್ತೆ? ಒಂದು, ಆಮೇಲೆ ಮೈನಸ್ ಎರಡು, ಆಮೇಲೆ ಮೈನಸ್ ಐದು. ಇಲ್ಲಿ ಫಸ್ಟಿಗೆ ಏನಿದೆ? ನಾಲ್ಕಿದೆ. ಅಂದರೆ ಇದೇನಾಗಿರುತ್ತೆ ನಮ್ಮ ನಾಲ್ಕು ಸಂಖ್ಯೆಗಳು. ಈಗ ಫೋರ್ತ್ ಕ್ವೆಶನ್, ಮೊದಲನೇ ಸಂಖ್ಯೆ ಮೈನಸ್ ಒಂದು, ಆಮೇಲೆ ಸಾಮಾನ್ಯ ವ್ಯತ್ಯಾಸ ಒಂದು ಭಾಗಿಲೆ ಎರಡು ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಮಾಡ್ತಾ ಹೋಗಬೇಕು. ಎ ಅಂದರೆ ಮೈನಸ್ ಒಂದು, ಏನಿಲ್ಲ ಪ್ಲಸ್ ಒನ್ ಒಂದು ಅರ್ಧ ಅರ್ಧವನ್ನು ನಾವು ಪ್ಲಸ್ ಮಾಡ್ತಾ ಹೋಗಬೇಕು. ಒಂದು ಭಾಗಿಲೆ ಎರಡು ಅಂದರೆ ಅರ್ಧ, ಅಂದರೆ ಅರ್ಧವನ್ನು ಪ್ಲಸ್ ಮಾಡ್ತಾ ಹೋಗಬೇಕು. ಎ ಟು ಅಂದರೆ ಎ ಪ್ಲಸ್ ಡಿ, ಎ ಅಂದರೆ ಮೈನಸ್ ಒಂದು, ಡಿ ಅಂದರೆ ಒಂದು ಭಾಗಿಲೆ ಎರಡು. ಇದನ್ನು ನಾವು ಭಿನ್ನರಾಶಿಯನ್ನು ಬಿಡಿಸ್ತಾ ಹೋಗ್ತೀವಿ. ಅಂದರೆ ಪ್ಲಸ್ ಮೈನಸ್ ಮೈನಸ್ ಎರಡು ಅಂದರೆ ಎರಡು ಪ್ಲಸ್ ಒಂದು ಭಾಗಿಲೆ ಎರಡು, ಈ ರೀತಿ ಬಿಡಿಸ್ತೀವಿ ಇದನ್ನು. ಏನಿಲ್ಲ, ಇದನ್ನು ಈ ಸೈಡ್ ಗುಣಾಕಾರ ಮಾಡಿ ಛೇದವನ್ನು ಇಡ್ತೀವಿ ಅದೇ ರೀತಿ. ಈಗ ಮೈನಸ್ ಎರಡರಲ್ಲಿ ಒಂದು ಹೋಯಿತು ಅಂದರೆ ಮೈನಸ್ ಒಂದು, ಆಮೇಲೆ ಭಾಗಿಲೆ ಎರಡು ಏನಾಗಿರುತ್ತೆ? ಮೈನಸ್ ಒಂದು ಭಾಗಿಲೆ ಎರಡು ಬರುತ್ತೆ. ಅದೇ ರೀತಿ ಎ ತ್ರೀ ಅಂದರೆ ಎ ಪ್ಲಸ್ ಟು ಡಿ ಅಂದರೆ ಎ ಅಂದರೆ ಇಲ್ಲಿ ಮೈನಸ್ ಒಂದು, ಡಿ ಅಂದರೆ ಏನಾಗಿರುತ್ತೆ? ಒಂದು ಭಾಗಿಲೆ ಎರಡು, ಆದರೆ ಎರಡು ಗುಣಾಕಾರದಲ್ಲಿದೆ ಈ ರೀತಿ. ಅಂದರೆ ಮೈನಸ್ ಒಂದು, ಈಗ ಎರಡು ಅಂದರೆ ಎರಡು ಅಂದರೆ ಕ್ಯಾನ್ಸಲ್ ಆಗುತ್ತೆ, ಹೌದಾ? ಇಲ್ಲಿ ಉಳಿಯುತ್ತೆ ಪ್ಲಸ್ ಒಂದು, ಅಂದರೆ ಮೈನಸ್ ಒಂದು ಪ್ಲಸ್ ಒಂದು ಅಂದರೆ ಏನಾಗಿರುತ್ತೆ? ಆನ್ಸರ್ ಸೊನ್ನೆ ಬರುತ್ತೆ. ಅಂದರೆ ಒಂದರಲ್ಲಿ ಒಂದು ಹೋಯಿತು ಅಂದರೆ ಸೊನ್ನೆ, ಈ ರೀತಿಯಾಗಿ. ಆಮೇಲೆ ಎ ಫೋರ್ ಅಂದರೆ A plus three D, A ಅಂದರೆ ಇಲ್ಲಿ ಮೈನಸ್ ಒಂದು ಪ್ಲಸ್ ಮೂರು ಗುಣಿಲೆ ಒಂದು ಭಾಗಿಲೆ ಎರಡು. ಇಲ್ಲಿ ಏನಾಗುತ್ತೆ? ಭಾಗ ಹೋಗೋದಿಲ್ಲ, ಅದಕ್ಕಾಗಿ ಮೈನಸ್ ಒಂದು ಅದೇ ರೀತಿ ಇಡ್ತೀವಿ. ಇಲ್ಲಿ ಮೂರು ಒಂದಲೇ ಮೂರು ಮಾಡ್ಕೊಂಡು ಬಿಡ್ತೀವಿ, ಆಮೇಲೆ ಭಾಗಿಲೆ ಎರಡು. ಇದನ್ನು ಇದೇ ರೀತಿ ಮಾಡ್ತೀವಿ. ನಾವು ಮ್ಯಾಲೆ ಮಾಡಿದ್ವಲ್ಲ, ಪ್ಲಸ್ ಮೈನಸ್ ಮೈನಸ್ ಎರಡು ಅಂದರೆ ಎರಡು ಪ್ಲಸ್ ಮೂರು ಭಾಗಿಲೆ ಎರಡು. ಇದನ್ನು ಬಿಡಿಸಿದ್ರೆ ಮೂರರಲ್ಲಿ ಎರಡು ಹೋದರೆ ಒಂದು, ಒಂದು ಭಾಗಿಲೆ ಎರಡು. ಏನಾಗಿರುತ್ತೆ ನಮ್ಮ ಆನ್ಸರ್? ಒಂದು ಭಾಗಿಲೆ ಎರಡು. ಮೊದಲನೇ ಮೈನಸ್ ಒಂದಾಗಿರುತ್ತೆ, ಎರಡನೇ ಸಂಖ್ಯೆ ಮೈನಸ್ ಒಂದು ಭಾಗಿಲೆ ಎರಡು, ಆಮೇಲೆ ಸೊನ್ನೆ ಮತ್ತು ಅರ್ಧ. ಇದನ್ನು ಈ ಕ್ವಶನ್. ಇಲ್ಲಿ ಫಿಫ್ತ್ ಕ್ವಶನ್, ಎ ಸಮನಾಗಿದೆ ಒಂದು ಪಾಯಿಂಟ್ ಇಪ್ಪತ್ತೈದು, ಡಿ ಸಮನಾಗಿದೆ ಸೊನ್ನೆ ಪಾಯಿಂಟ್ ಇಪ್ಪತ್ತೈದು. ಅಂದರೆ ಇದರಲ್ಲಿ ನಾವು ಪ್ಲಸ್ ಇಪ್ಪತ್ತೈದು ಮಾಡ್ತಾ ಹೋಗ್ಬೇಕಂದ್ರೆ ಮೈನಸ್ ಅದೇ, ಅದಕ್ಕಾಗಿ ಇದು ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಒಂದಾಗುತ್ತೆ, ಆಮೇಲೆ ಸೊನ್ನೆ ಪಾಯಿಂಟ್ ಫಸ್ಟ್ ಇದು ಒಂದಾಗುತ್ತೆ, ಆಮೇಲೆ ಮೈನಸ್ ಸೊನ್ನೆ ಪಾಯಿಂಟ್ ಎಪ್ಪತ್ತೈದು, ಆಮೇಲೆ ಸೊನ್ನೆ ಪಾಯಿಂಟ್ ಐವತ್ತು ಈ ರೀತಿ ಬರುತ್ತೆ. ಎ ಅಂದರೆ ನಮಗೆ ಗೊತ್ತಿದೆ ಮೈನಸ್ ಒಂದು ಪಾಯಿಂಟ್ ಇಪ್ಪತ್ತೈದು. ಆಮೇಲೆ ಎ ಟು ಅಂದರೆ ಇದು ಎ ಒನ್ ಅಂತ ತಿಳ್ಕೊರಿ. ಎ ಟು ಅಂದರೆ ಎ ಪ್ಲಸ್ ಡಿ ಗೊತ್ತಿದೆ, ಅಂದರೆ ಏನಾಗುತ್ತೆ ಮೈನಸ್ ಒಂದು ಪಾಯಿಂಟ್ ಇಪ್ಪತ್ತೈದು ಪ್ಲಸ್ ಸೊನ್ನೆ ಪಾಯಿಂಟ್ ಇಪ್ಪತ್ತೈದು ಈ ರೀತಿಯಾಗಿ. ಮೈನಸ್ ಒಂದು ಪಾಯಿಂಟ್ ಇಪ್ಪತ್ತೈದರಲ್ಲಿ ಮೈನಸ್ ಇಪ್ಪತ್ತೈದು ಮಾಡಿಬಿಟ್ರೆ ಉಳೀತು ಮೈನಸ್ ಒಂದು ಈ ರೀತಿಯಾಗಿ. ಎ ತ್ರೀ ಅಂದರೆ ಎ ಪ್ಲಸ್ ಎರಡು ಡಿ ಅಂದರೆ ಮೈನಸ್ ಒಂದು ಪಾಯಿಂಟ್ ಇಪ್ಪತ್ತೈದು ಪ್ಲಸ್ ಎರಡು ಸೊನ್ನೆ ಪಾಯಿಂಟ್ ಇಪ್ಪತ್ತೈದು. ಇವಾಗ ಒಂದು ಪಾಯಿಂಟ್ ಇಪ್ಪತ್ತೈದು ಮೈನಸ್ನಲ್ಲಿ ಆಮೇಲೆ ಮೈನಸ್ ಇಪ್ಪತ್ತು ಸೊನ್ನೆ ಪಾಯಿಂಟ್ ಇಪ್ಪತ್ತೈದರನ್ನು ಎರಡರಿಂದ ಗುಣಾಕಾರ ಮಾಡಿದ್ರೆ ಸೊನ್ನೆ ಪಾಯಿಂಟ್ ಐವತ್ತಾಗುತ್ತೆ, ಡಬಲ್ ಆಗುತ್ತೆ. ಆಮೇಲೆ ಇದರಲ್ಲಿ ಐವತ್ತು ಪೈಸೆ ಕಳೆದ್ರೆ ಏನಾಗುತ್ತೆ ಸೊನ್ನೆ ಪಾಯಿಂಟ್ ಎಪ್ಪತ್ತೈದು ಮೈನಸ್ನಲ್ಲಿ. ಆಮೇಲೆ ಎ ಫೋರ್ ಅಂದರೆ ಎ ಪ್ಲಸ್ ತ್ರೀ ಡಿ, ಆಮೇಲೆ ಮೈನಸ್ ಒಂದು ಪಾಯಿಂಟ್ ಇಪ್ಪತ್ತೈದು ಪ್ಲಸ್ ಮೂರು ಗುಣಿಲೆ ಸೊನ್ನೆ ಪಾಯಿಂಟ್ ಇಪ್ಪತ್ತೈದು ಅಂದರೆ ಮೈನಸ್ ಒಂದು ಪಾಯಿಂಟ್ ಇಪ್ಪತ್ತೈದು. ಇದನ್ನು ಗುಣಾಕಾರ ಮಾಡಿದ್ರೆ ಏನು ಬರುತ್ತೆ ಸೊನ್ನೆ ಪಾಯಿಂಟ್ ಎಪ್ಪತ್ತೈದು, ಅಂದರೆ ಮೂರು ಸಲ ಪ್ಲಸ್ ಮಾಡ್ತಾ ಹೋಗಬೇಕು. ಮೈನಸ್ ಏನಾಗುತ್ತೆ ಎಪ್ಪತ್ತೈದನ್ನು ಕಳೆದ್ರೆ ಇಲ್ಲಿ ಆಲ್ರೆಡಿ ಎಪ್ಪತ್ತೈದು ಬಂದಿದೆ, ಅಂದರೆ ಐವತ್ತನ್ನು ಮೈನಸ್ ಮಾಡಿದರೆ ಇಲ್ಲಿ ಬರುತ್ತೆ ಸೊನ್ನೆ ಪಾಯಿಂಟ್ ಐವತ್ತು. ಇದು ಆನ್ಸರ್ ಆಗಿರುತ್ತೆ. ಇದು ಫಿಫ್ತ್ ಕ್ವಶನ್ ಮತ್ತು ಎರಡನೆಯ ಕ್ವಶನ್ನ ಕೊನೆಯ ಕ್ವಶನ್. ಇವಾಗ ಥರ್ಡ್ ಕ್ವಶನ್, ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಬರೆಯಿರಿ. ಅಂದರೆ ಎರಡನೇ ಕ್ವಶನ್ನಲ್ಲಿ ನಾವು ಈ ರೀ ಮೊದಲನೇ ಪದ ಸಾಮಾನ್ಯ ವ್ಯತ್ಯಾಸ ಕೊಟ್ಟರೆ ಈ ರೀತಿಯಾಗಿ ನಾವು ನಾಲ್ಕು ಪದಗಳನ್ನು ಕಂಡುಹಿಡಿದೀವಿ. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ನಾವು ಎ ಮತ್ತು ಡಿ ಅನ್ನು ಕಂಡುಹಿಡಬೇಕು. ಸಿಂಪಲ್ ಇದೆ. ಎ ಅಂದರೆ ಏನಾಗಿರುತ್ತೆ ಮೊದಲನೇ ಪದ ಮೂರು, ಡಿ ಅಂದರೆ ಏನಾಗಿರುತ್ತೆ A two minus A one ಆಗಿರುತ್ತೆ. A two minus A one ಅಂದರೆ ಇದು ಎ ಒನ್, ಇದು ಎ ಟು. ಎ ಟುನಲ್ಲಿ ಅಂದರೆ ಮುಂದಿನ ಪದದಿಂದ ಹಿಂದಿನ ಪದ ಕಳಿಬೇಕು, ಅಂದರೆ ಒಂದರಲ್ಲಿ ಮೈನಸ್ ಮೂರು ಮಾಡಬೇಕು. ಈಗ ಒಂದರಲ್ಲಿ ಮೂರು ಹೋಗೋದಿಲ್ಲ, ಮೈನಸ್ ಮೂರರಲ್ಲಿ ಒಂದು ಹೋಗುತ್ತೆ, ಅದು ಮೈನಸ್ ಎರಡು. ಅಂದರೆ ಡಿ ಏನಾಗಿರುತ್ತೆ ಮೈನಸ್ ಎರಡು ಈ ರೀತಿಯಾಗಿ. ಇಲ್ಲಿ ಎ ಅಂದರೆ ಮೈನಸ್ ಐದಿದೆ, ಡಿ ಅಂದರೆ ಏನಾಗಿರುತ್ತೆ A two minus A one, ಅಂದರೆ ಇದು ಎ ಟು ಇದು ಎ ಒನ್, ಅಂದರೆ ಮೈನಸ್ ಒಂದರಲ್ಲಿ ಮೈನಸ್ ಮಾಡಬೇಕು ಮೈನಸ್ ಐದನ್ನು. ಈ ರೀತಿಯಾಗಿ ಡಬಲ್ ಡಬಲ್ ಬರೀಕಾಗುತ್ತೆ, ಯಾಕಂದರೆ ಇಲ್ಲೊಂದು ಮೈನಸ್ ಇಲ್ಲೊಂದು ಮೈನಸ್, ಮೈನಸ್ ಒಂದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಇದು ಐದು. ಇವಾಗ ಪ್ಲಸ್ ಐದರಲ್ಲಿ ಒಂದು ಹೋದರೆ ನಾಲ್ಕು ಪ್ಲಸ್ನಲ್ಲಿ ಇರುತ್ತೆ. ಇದು ಸೆಕೆಂಡ್ ಕ್ವಶನ್ ಈ ರೀತಿಯಾಗಿ. ಆಮೇಲೆ ಥರ್ಡ್ ಕ್ವಶನ್, ಇಲ್ಲಿ ಎ ಒಂದು ಭಾಗಿಲೆ ಮೂರಾದರೆ ಡಿ ಏನಾಗಿರುತ್ತೆ A two minus A one, ಅಂದರೆ A two minus A one ಆಗಿರುತ್ತೆ. ಅಂದರೆ ಐದು ಭಾಗಿಲೆ ಮೂರರಲ್ಲಿ ಮೈನಸ್ ಆಗಬೇಕು ಒಂದು ಭಾಗಿಲೆ ಮೂರು. ಈ ರೀತಿ ಛೇದಗಳು ಸಮ ಇದ್ದಾಗ ಡೈರೆಕ್ಟಾಗಿ ಛೇದ ಒಂದೇ ಬರುತ್ತೆ, ಐದರಲ್ಲಿ ಒಂದು ಕಳಿತೀವಿ, ಇದು ನಾಲ್ಕಾಗುತ್ತೆ. ಈ ರೀತಿಯಾಗಿ ನಾವು ಛೇದ ಸೇಮ್ ಇದ್ದಾಗ ಡೈರೆಕ್ಟಾಗಿ ಮಾಡಬಹುದು. ಇದು third question. Fourth question, A ಸಮನಾಗಿದೆ ಸೊನ್ನೆ ಪಾಯಿಂಟ್ ಆರು ಇದ್ದರೆ ಡಿ ಏನಾಗಿರುತ್ತೆ A two minus A one same, ಅಂದರೆ ಒಂದು ಪಾಯಿಂಟ್ ಏಳರಲ್ಲಿ ಮೈನಸ್ ಮಾಡಬೇಕು ನಾವು ಸೊನ್ನೆ ಪಾಯಿಂಟ್ ಆರನ್ನು. ಅಂದರೆ ಇಲ್ಲಿ ಪೊನ್ನೆ ಸೊನ್ನೆ ಇಲ್ಲಿ ಪಾಯಿಂಟ್ ಸೆವೆನ್ ಇದೆ, ಅಂದರೆ ಪಾಯಿಂಟ್ ಸೆವೆನಲ್ಲಿ ಪಾಯಿಂಟ್ ಸಿಕ್ಸ್ ಕಳೀರಿ, ಅಂದರೆ ಪಾಯಿಂಟ್ ಒನ್ ಉಳಿತು, ಅಂದರೆ ಒನ್ ಪಾಯಿಂಟ್ ಒನ್ ಡೈರೆಕ್ಟಾಗಿ ಮಾಡ್ಬೋದು. ಇದು ಫೋರ್ತ್ ಕ್ವಶನ್.